ಹಲೋ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ನಮ್ಮ ಮಕ್ಕಳ ಊರಿಗೆ ಹೋಗಿದ್ರಿ ದಸರಾ ಹಬ್ಬಕ್ಕಂತೇಳಿ. ಅವರು ಬರಾಗ ಗದ್ದಲ ಹೆಂಗೆ ಬರ್ತಾರೆ ಹೆಂಗಿಲ್ಲ ಅಂತೇಳಿ ನಾನು ಹೋಗಿ ಕರ್ಕೊಂಬಂದ್ರತೇಳಿ ರೆಡಿಯಾಗಿ ನಮ್ಮ ಮನೆಯವ್ರನ್ನೂ ಡ್ಯೂಟಿಗೆ ಹೊಂಟಿದ್ರು. ಅವರು ನಮ್ಗೆ ಬಸ್ಸಿಗೆ ಕುಂದ್ರಿಸಿ ಅವರು ಆಫೀಸ್ಗೆ ಹೋದರು. ನಾನು ನನ್ನ ಮಕ್ಳಿಗೆ ಕರ್ಕೊಂಬರ್ಲಾಕ ಹೋದ್ರತ್ತೇಳಿ. ಆದ್ರೆ ನಮ್ಮ ಅಕ್ಕನ ಮಗ ಬರ್ತಾನೆ, ಅವನು ಕರ್ಕೊಂಡು ಬರ್ತಿದ್ದನ್ರಿ. ಆದ್ರೆ ನಾನು ಹೋಗಿ ಕರ್ಕೊಂಬಂದ್ರಾಯ್ತು. ಬರಾಗ ಅವ್ನ ಬ್ಯಾಗ್ ಅದು ಲಗೇಜ್ ಇರ್ತಾವೆ, ಬೆಂಗ್ಳೂರಿಗೆ ಹೋಗೋ ಇರ್ತಾನೆ ಅಂಥೇಳಿ ನಾನು ಹೋಗಿ ಕರ್ಕೊಂಬಂದ್ರಾಯ್ತಂತೇಳಿ ಹೊಂಟಿದ್ದೇನೆ ರೀ. ನೋಡಿರಿ ಅಜ್ಜಿಯರು ಹೆಂಗೆ ಹೊಂಟಾರ. ಇಲ್ಲಿ ಪೆಟ್ರೋಲ್ ಬಂಕ್ ಇವು ಯಾವ ಗಾಡಿ ಅನ್ನೋದು ಕಮೆಂಟ್ ಮಾಡಿ. ನೋಡಿರಿ, ನಾವು ಬಿಜಾಪುರ್ಲಿಂದ ಸಿಂದಗಿ ಹೊಂಟಿದ್ದೇವೆ. ಫುಲ್ ಬಸ್ ಬೆಳಗ್ಗೆ ಅಂದ್ರೇನು ಫುಲ್ ಗರ್ದಿನೇ ಇತ್ತು ರೀ. ಆದರೂ ಜಲ್ದಿನೇ ಹೋದನ್ರಿ ಅವನು, ಬಸ್ಸಿನ ಸ್ಪೀಡ್ ಇದ್ದ. ನೋಡ್ರಿ ರೋಡ್ ಮ್ಯಾಗ ಮಾರೋರು ಹೆಂಗೆ ಮುಚ್ಚಿಟ್ಟಾರ ಎಲ್ಲಾನು. ರೋಡ್ ಮ್ಯಾಗ ಮಾರೋರ್ದೊಂದು ಲೈಫ್ ಬೇರೆನೇ. ಎಲ್ಲ ಥರ ಅನುಕೂಲ ಇದ್ದು ಮನ್ಯಾಗ ಇದ್ದಾಗೆ ಎಷ್ಟೋ ಬೇಜಾರು ಅನ್ಸಿರ್ತದೆ ಯಾವ್ದಾರ ಲೈಫ್ದೊಳಗೆ. ಯಾವ ಥರ ನೋಡ್ರಿ ಅವರು ಹೆಂಗೆ ಮಾಡಿರ್ತಾರೆ. ನೋಡ್ರಿ ರೈಲ್ವೆ ಸ್ಟೇಷನ್ ಹೋಯ್ತು ನೋಡ್ರಿ ಈಗ. ಇಲ್ಲಿ ಯಾವುದಕ್ಕೆ ಗಾಡಿದು ಹಾಕ್ಯಾರ ನೋಡ್ರಿ ಏನ. ನೋಡ್ರಿ ನಮ್ಮ ಮನೆಯವರು ಇಲ್ಲೇ ಮೊದ್ಲು ಟ್ರ್ಯಾಕ್ಟರ್ ಶೋರೂಮ್ ಕೆಲಸ ಮಾಡ್ತಿದ್ರು, ಅದೇ ಶೋರೂಮ್ ರೀ ಇದು. ಈಗ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ಯಾರ. ನಾವು ಬಿಜಾಪುರದಿಂದ ಸಿಂದಗಿಗೆ ಹೊಂಟೇವ್ರಿ. ನಾನು ನೋಡ್ರಿ ಮತ್ತು ಸಿಂದಗಿಲಿಂದ ನಾವು ಊರ ಕಡೆ ನಾವು ಹಳ್ಳಿಗೆ ಹೋಗಾಗ ನೋಡ್ರಿ ಬಸ್ ಎಷ್ಟು ಗರ್ದಿ ಅಂದ್ರೆ ಅದಕ್ಕೆ ನಮ್ಮ ಹುಡುಗರ್ನ ಹೆಂಗೆ ಕರ್ಕೊಂಬರ್ತಾನಿಲ್ಲತ್ತೆ ನಾನು ಕರ್ಕೊಂಬರಾಕ ಹೊಂಟಿದ್ದೇನೆ ರೀ. ಫುಲ್ ಕುಂದ್ರಲಾಕ ಜಾಗ ಇದ್ದಿಲ್ಲ ರೀ ನೋಡ್ರಿ, ಎಲ್ಲ ಡಬ್ಬಿ ಮ್ಯಾಲೆ ಇಂಜನ್ ಮ್ಯಾಗ ಎಲ್ಲ ಸೀಟ್ಗಳು ಕುಂದ್ರಲಾಕ ಜಾಗ ಇದ್ದಿದ್ದಿಲ್ಲ ರೀ, ಅಷ್ಟು ಮಂದಿ ಇತ್ತು. ನೋಡ್ರಿ ಹಳ್ಳಿಗೆ ಹೋಗ್ಬೇಕಾದ್ರೆ ಎಷ್ಟು ಮಂದಿ ಜನ ನೋಡ್ರಿ. ಅಜ್ಜಿ ಇಂಜನ್ ಮ್ಯಾಗ ಸತನೇ ಹೋಗಿ ಕುಂತಳು, ಹೋಗಿ ನನಗೆ ಇಲ್ಲೇ ಕುಂಡ್ರಿ ನೀವು ಅಂತೇಳಿ. ಇಲ್ಲಿ ಕುರಿ ಕಾಯೋರೊಬ್ಬರು ಹುಡುಗನ ಕಳ್ಕೊಂಡಿದ್ರಂತ್ರಿ ಅವರು. ಇಲ್ಲಿ ನಮ್ಮ ಹುಡುಗನ ನೋಡ್ರಿ ಏನ್ರಿ ದಾರ್ಯಾಗ ರೋಡ್ ಹೊಂಟ ಎಲ್ಲಾರ ಹೊಂಟಾನ ಅಂತೇಳಿ ಬಸ್ ತರ್ಬಿಸಿ ಕೇಳಿದ್ರಿ ಅವರು. ನೋಡ್ರಿ ನಾ ಎಡವೆ ಮಾಡೋದ್ರಿಂದ ಅಜ್ಜಿ ಮಾರಿಗೆ ಸೆರಗ ಹಾಕೊಂಡು ಸಿಗಿಸ್ಕೊಂಬಿಟ್ರಿ ಅವರು. ಏನ ಫೋನ ವಿಡಿಯೋ ಮಾಡ್ಕೊಕತ್ತಾರ ಇವ್ರು ಅಂತೇಳಿ. ನೋಡ್ರಿ ನಿಂತು ಹೋದೆವು ನೋಡ್ರಿ ಬಸ್ನ್ಯಾಗ. ಆ ಕಡೆ ನಮ್ಮ ಕಡೆ ಊರ್ಗೆ ತೀರಾ ಬಸ್ ರಶ್ ರೀ ಭಾಳ. ತಿರುಗಾಡೋರು ಮತ್ತು ದೇವಸ್ಥಾನಕ್ಕೆ ಹೋಗೋರು ಇದ್ದಾರೆ ರೀ. ನಾನು ಆಲ್ರೆಡಿ ಮನೆಗೆ ಬಂದೆ ಈಗ. ನೋಡ್ರಿ ಇಲ್ಲೇ ನಮ್ಮ ಅಕ್ಕಾರ ಮನೆ ಅದ ರೀ. ಇದು ನೋಡ್ರಿ ನಮ್ಮ ಅಕ್ಕಾರ ಮನೆ. ಈ ಕಡೆ ರಸ್ತೆ ಅದ ಈ ಕಡೆ. ನೋಡ್ರಿ ಯಾವ ಥರ ರಸ್ತೆ ಎಲ್ಲ CC road ಆದ್ರೂ ನೀರು ರಾಡಿ ಎಟ್ಟೈತು ನೋಡ್ರಿ. ಇಲ್ಲಿ ಇವರು ಹೆಂಗೆ ರಂಗೋಲಿ ಬಿಟ್ಟು ಸಾಮಾನಿಗಳು ನೋಡ್ರಿ.
ಎಲ್ಲ ಹೊರಗಡೆ ಇಡ್ತಾರ. ಹೂವಿನ ಗಿಡ ನೋಡ್ರಿ, ಹೂವು ಎಷ್ಟು ಚಂದ ಆಗ್ಯಾವ. ಇಲ್ಲಿ ಎಂಥ ಅರಮನೆ ಕಟ್ಟಿದ್ರು ಇದೊಂದು ಪತ್ರ ಶೆಡ್ ಬಿಡೋದಲ್ರಿ ಹಳ್ಳ್ಯಾಗ. ಹೆಂಗೆ ಪತ್ರ ಹಾಕ್ಯಾರ ಈ ಕಡೆ ಅಡುಗೆ ಮಾಡಾಕ, ನೀರು ಕಾಯ್ಸಕ್ಕೆ ಅಂತೇಳಿ. ನೋಡ್ರಿ, ನನ್ನ ಮಗಳು ಎದುರಿಗೆ ನಿಂತಾಳ. ಮಮ್ಮಿ ಅಕ್ಕ ಬಂದಳು, ದೊಡ್ಡಮ್ಮ ಅಕ್ಕ ಬಂದಳು ಅಂತೇಳಿ ಹೇಳಕತ್ತಿದ್ದಳ್ರಿ ಆಕಿ. ಹಾಯ್ ಅಂತ ಹೇಳ್ತಾಳ ನೋಡ್ರಿ ಆಕಿ. ನೋಡ್ರಿ, ಇಲ್ಲಿ ನಿಂಬೆಕಾಯಿ ಮಾರಕ ಇಟ್ಟಾರ್ರಿ ತಂದು. ಫೋಟೋಗಳು ನೋಡ್ರಿ, ಎಷ್ಟು ಫೋಟೋಗಳು ಹಾಕ್ಯಾರ ನೋಡ್ರಿ. ಫುಲ್ ಮನೆ ಎಲ್ಲ ಎಲ್ಲಿ ಕುಲ್ಲ ಇರೋದಿಲ್ರಿ ಹಳ್ಳಿಗಳ ಮನೆ. ಮನೆ ತುಂಬ ವಸ್ತುಗಳು, ರೈತರಾಗಿ ಎಲ್ಲ ಬೆಳೆಯಲ್ಲಿ ತಗೊಂಡಿದ್ದೆಲ್ಲ ನೋಡ್ರಿ. ಉಳ್ಳಾಗಡ್ಡಿದು ಹಾಕಿದ್ದು ನೋಡ್ರಿ, ಯಾವ ಥರ ಮಿಷನ್ ಸಾಮಾನುಗಳೆಲ್ಲ ಬ್ಯಾರಲ್ ತುಂಬಿ ಇಟ್ಟಾರ ನೋಡ್ರಿ. ಒಳ್ಳ ಬಿಸಿಕಲ್ಲ ಹಳ್ಳ್ಯಾಗ ಹಾಕ್ತಾರ. ನಮ್ಮಲ್ಲಿ ಏನು ಇಷ್ಟೇ ಚಾರ್ಜ್ ಹಾಕ್ಬಿಟ್ಟಿರ್ತೀವಿ ನೋಡ್ರಿ. ಇಲ್ಲಿ ಏನು ಮಾಡತ್ತಾರ್ರಿ ನಮ್ಮ ಗೌಡ್ರು ನೋಡ್ರಿ. ನಮ್ಮ ಗೌಡ್ರು ಫೋನ್ ಆಡ್ಕೋತ ಕೂತಾರ ನೋಡ್ರಿ. ಇದು ದೊಡ್ಡವ ರೀ ಇವ, ನಮ್ಮ ಅಕ್ಕನ ಮಗ. ಆಕೇನು ಬಂದು ಹೋದ್ಲಲ್ರಿ ನಮ್ಮ ಅಕ್ಕನ ಮಗಳು. ಆಕೆ ನಾ ಯವ್ವ ಮೌಸಿ ಹಿಡಿಯೋ ಹಿಡ್ದಾಳ ಅಂತೇಳಿ ಈಕಿ ಬಂದು ಒಳಗೆ ಹೋಗ್ಬಿಟ್ಟಳ್ರಿ. ನೋಡ್ರಿ, ಬಾಂಡೆಗಳು ಎಷ್ಟು ತುಂಬ್ಯಾವ ಮ್ಯಾಲೆಲ್ಲ. ಇವು ಎರಡು ಮ್ಯಾಲೆ ಮೂರು ಚೀಲ ಏನದಾವಲ್ರಿ ಅವು ಹಾಸಿಗೆ ಚೀಲ. ಇವೆಲ್ಲ ರಾಶಿ ಮಾಡಿದ್ದೆಲ್ಲ ತೆಪ್ಪಿಗಳು ನೋಡ್ರಿ ಹೆಂಗೆ ಹಚ್ಚಾರ. ಎಲ್ಲ ಥರ ತೆಪ್ಪಿಗಳು ಮಾಲ ಹಳ್ಳಿಗಳ್ದಾಗ ಬೆಳಿತಾರ. ಇದು ನಮ್ಮ ಅಕ್ಕರ ಮನೆ ರೀ. ನೋಡ್ರಿ ಎಷ್ಟು ಬಾಂಡೆ ಅದಾವು, ದೊಡ್ಡ ದೊಡ್ಡ ದೊಡ್ಡ. ಇಷ್ಟು ಇದು ಹಾಲ್ ಅದ್ರಿ ಇದು ಫಸ್ಟಿಗೆ. ಇದು ಕಿಚನ್. ಕಿಚನ್ ಅಂದ್ರೆ ಅವರು ಹೊರಗಡೆನೆ ಜಳಕ ಮಾಡ್ತಾರೆ ಹೆಚ್ಚ. ಇಲ್ಲಿ ಅಡುಗೆ ಮಾಡ್ತಾರೆ ನೋಡ್ರಿ ನಮ್ಮ ಅಕ್ಕ. ನಾನು ಬರ್ತೀನಿ ಅಂತೇಳಿ ನೋಡ್ರಿ. ಇಲ್ಲೆಲ್ಲ ಖಾರ ಡಬ್ಬಿಗಳು ಅದೆಲ್ಲ ಇಟ್ಕೊಂಡಾರ್ರಿ. ನೀರಿನ ಹಿಟ್ಟು ನೋಡ್ರಿ, ಒಂದು ಚೀಲ ಬೀಸ್ಕೊಂಬಂದು ಇಡ್ತಾರೆ ಅವರು. ಇದು ದೇವ್ರ ಕೋಲಿ ರೀ. ದೇವ್ರ ಕೋಲಿ ಅಂದ್ರೆ ಎಲ್ಲ ತೌಲಿ ಬಾಂಡೆ ಒಟ್ಟಾಳ್ರಿ ನಮ್ಮ ಅಕ್ಕ. ಅಷ್ಟು ತೌಲಿ ಬಾಂಡೆ ಎಲ್ಲ ಸಾಮಾನುಗಳು ನೋಡ್ರಿ. ಬಡಿ ಇದ್ದಿದ್ದೆಲ್ಲ ಸಿಕ್ಸ್ಯಾರ. ಎನ್ನಿಟಿ ಬ್ಯಾಗ್ ಬಾಂಡೆ. ಇಲ್ಲಿ ನೋಡ್ರಿ ದೇವ್ರ ಕೋಲಿ ಇದು ನೋಡ್ರಿ. ಟ್ರಂಕ್, ಅವಾಗೆಲ್ಲ ಟ್ರಂಕ್ ಜಾಸ್ತಿ ಇಡ್ತಾರೆ. ಈಗ ನೋಡ್ರಿ ಟೇಜ್ರಿ ಇದು. ಈಗಿಂದ ಟೇಜ್ರಿ ನೋಡ್ರಿ. ಸ್ವಸ್ತಾರ ತರ್ತಾರವ ತಗೋಬೇಡ ತಂದ್ರೂ ನಮ್ಮ ಅಕ್ಕ ಇಟ್ಟು ದೊಡ್ಡ ಟೇಜ್ರಿ ತೊಗೊಂಡು ನೋಡ್ರಿ. ಈ ಸ್ವಸ್ತಾರ ಸ್ವಸ್ತಾರ ಬಲ್ಲಿ ಇರ್ತೈತಿ, ನಾನು ನನ್ನ ಬಲ್ಲಿ ಇರ್ತೈತೆ ಹೇಳಿ ಒಂದು ಟೇಜ್ರಿ ತೊಗೊಂಡ್ಲು. ಇದೇ ದೇವ್ರ ಕೋಲಿ ರೀ. ಅವ್ರ ಮನೆ ದೇವ್ರ ಇಲ್ಲಿ ಪೂಜೆ ಮಾಡ್ತಾರೆ.
ನೋಡ್ರಿ, ನನ್ನ ಮಕ್ಕಳಲ್ಲಿ ಹಂಗೆ ಆಡ್ಕೋತ ಕೂತಾರ. ಫೋನ ಇಲ್ಲಿ ಬಂದ್ರೆ ರಾಣದೇವ್ರದ್ದು ಫೋನ್ ಹಿಡ್ಕೊಂಡು ಕೂತಾರ ನೋಡ್ರಿ. ಅವ್ರಿಗೆ ಊರಿಗೆ ಕರ್ಕೊಂಡು ಹೋದ್ರ ಅಂತೇಳಿ ಬಂದೀನಿ. ನೋಡ್ರಿ, ರೆಡಿ ಹಾಕೋತಾರ್ರಿ ಆಲ್ರೆಡಿ ಇವರು. ಹೆಂಗೆ ಮಾಡ್ತಾವೆ ನೋಡ್ರಿ ಆಕಿ. ಸಾಲಿ ಬಿಟ್ಟು ಫುಲ್ ಆರಾಮ್ ಸರಿ ಫ್ರೀಯಾಗಿ ಕೂತ್ಬಿಟ್ಟಾರ್ರಿ. ಮುಂಜಾನೆ ಅವ್ರ ದೊಡ್ಡಮ್ಮ ಒಂದೊಂದು ಗ್ಲಾಸ್ ಹಾಲು ಕೊಡ್ತಾಳೆ, ಕುಡ್ದು ಕುಂದಿರ್ತಾರೆ. ನೋಡ್ರಿ, ನಮ್ಮ ಅಕ್ಕ ನಾ ಬರ್ತೀನಿ ಅಂತೇಳಿ ಚಪಾತಿ ಇನ್ನು ಹಿಟ್ಟಿಟ್ಟಾಳ, ಅರ್ಧ ಮಾಡ್ಯಾಳ, ದಪಾಟಿ ಮಾಡ್ಯಾಳ ನೋಡ್ರಿ. ನಾವು ಎಲ್ಲ ಊಟ ಮುಗಿಸ್ಕೊಂಡು ಬಂದೇವ್ರಿ. ಬಸ್ಸಿನ ಟೈಮ್ ಆಯ್ತು ಹೊಳ್ಳಿ. ಅವತ್ತೊಂದು ದಿನ ನಿಂತು ಮರುದಿನ ನೋಡ್ರಿ ಬಂದೆವು. ನೋಡ್ರಿ, ನನ್ನ ಮಗಳು ಬಸ್ ಸಿಗ್ಲಾರ, ಸೀಟ್ ಸಿಗ್ಲಾರ ಒಟ್ಟಿಗೆ ಇಲ್ಲೇ ಒಬ್ಬರು ಹುಡುಗರಿಗೆ ಸ್ವಲ್ಪ ಸರ್ಸಿ ಕುಂದ್ರಿಸಿದೀನಿ ರೀ. ನೋಡ್ರಿ, ಇದನ್ನು ಹೋಗೋ ಟೈಮನ್ನು ಈ ಥರ ಮಂದಿ ತುಂಬಿದ್ರಿ. ನೋಡ್ರಿ, ಎಲ್ಲಿ ಬಸ್ ಸೀಟೇ ಕುಲ್ಲಾನೇ ಇಲ್ಲ. ನೋಡ್ರಿ, ಮನೆಗೆ ಬಂದೆವು. ಬಂದ ನಂತರ ನನ್ನ ಮನೆಯವ್ರು ಆ್ಯಪಲ್ ತಂದಿದ್ದರು. ಹುಡುಗರು ತಿಂತೀನಿ ನಾನು ಕಟ್ ಮಾಡಿ ಕೊಡಾತೀನಿ. ಆ್ಯಪಲ್ ನೋಡ್ರಿ, ಎಟ್ಟು ಎಲ್ಲ ಹುಳುಕನಂಗೆ ಸುಮ್ಮ ಹಾಕೊಡು ನನ್ನ ಹಾಕೊಟ್ಟಾರ್ರಿ ಅವರು. ಇವರು ತೊಗೊಂಬಂದ್ಬಿಟ್ಟಾರ, ಏನೂ ನೋಡೇ ಇಲ್ಲ. ಹೆಂಗೆ ಬರೇ ದಮ್ಮನಕಾಯಿ ಚಲೋ ಇರ್ಬೇಕಂತೇಳಿ ನೋಡಿ ತೊಗೊಂಬಂದಾರ. ನೋಡ್ರಿ, ಎಲ್ಲ ಕೆಟ್ಟು ಬಿಟ್ಟವು. ಏನು ಮಾಡ್ಬೇಕ್ರಿ ಹಿಂಗೆ ರೊಕ್ಕ ಕೊಟ್ಟು ತಂದಿದ್ದು ಈ ಥರ ಮೋಸ ಮಾಡಿ ಮಾರೋರು ಕೊಟ್ಟು ಬಿಡ್ತಾರೆ. ಸ್ವಲ್ಪರ ಒಂದರ ಆ್ಯಪಲ್ ಚಲೋ ಇರ್ಬೇಕಲ್ರಿ, 6 ಆ್ಯಪಲ್ ಕೊಟ್ಟಾರ ನೋಡ್ರಿ. ಅವರು ಎಷ್ಟು ಕೊಟ್ಟಿದ್ರು ಅನ್ನೋ ಗೊತ್ತಿಲ್ಲ. ಈ ಥರ ಕೆಟ್ಟಿದ್ದೆಲ್ಲ ಆ್ಯಪಲ್ ಕೊಟ್ಟು ಕಳ್ಸ್ಯಾರ. ನಮ್ಮ ಮನೆಯವ್ರನ್ನೂ ತೆಗೆದು ನೋಡೇ ಇಲ್ಲ ಅವರು. ಸುಮ್ಮ ಚಲೋ ಅವ ಯಾಕಾರ ಕೊಡ್ತಾರೇನಂತೇಳಿ ಅವ್ರು ತೊಗೊಂಬಂದಾರ್ರಿ. ನೋಡ್ರಿ, ಅದಿಟ್ಟು ಹೋಳಿ ಅದೊಂದು ಪ್ಲೇಟ್ ಇಟ್ಟೀನಿ ಇಲ್ಲಿ, ಇದೊಂದು ಪ್ಲೇಟ್ನ್ಯಾಗ ನೋಡ್ರಿ. ಈಗ ಎಲ್ಲ ಫುಲ್ಲ ಹುಳುಕ ಕಪ್ಪಾಗ್ಬಿಟ್ಟಿದ್ದು ರೀ ಕಾಯಿನೇ ಎಲ್ಲ ನೋಡ್ರಿ. ನಮ್ಮ ಕೂಸ ತಿನ್ಲಕ್ಕ ಕೂತಿತ್ತು ರೀ. ಏನು ಒಂದು ಚಲೋ ಇದ್ದಿದ್ದಿಲ್ಲ ಅದ್ರಾಗ. 5-6 ಕಾಯಿ ಇದ್ವು ನೋಡ್ರಿ. ಇದು ಮೊದ್ಲು ಹೋಳಿಟ್ಟಿನೆಲ್ಲ ಈ ಥರ ಕೊಡ್ತಾರೆ ನೋಡ್ರಿ. ಈ ಥರ ಮೋಸ ಮಾಡಿ ಮಾರಬಾರ್ದು. ಅವ್ರಿಗೂ ಉಳಿತಾಯ ಆಗೋದಿಲ್ಲ ರೀ ಅದು. ನಮಗೆ ಮೋಸ ಮಾಡಿ ಈ ಥರ ಕೊಟ್ರೆ. ನೋಡ್ರಿ, ಕಾಯಿ ಎಟ್ಟು ಹುಳ್ಕ್ಯದ ನೋಡ್ರಿ. ಫುಲ್ಲೇ ಒಳಗಡೆ ಮೆತ್ತ ಮೆತ್ತಗೆ ಮೆತ್ತಗೆ ಒಟ್ಟು ಕೆಟ್ಟು ಬಿಟ್ಟೈತ್ರಿ ಅದು. ನಮ್ಮ ಮನೆಯವ್ರು ಕೆಟ್ಟಿತ್ತಂದ್ರೆ ಸುಮ್ಮನೆ ಬಿಡು, ಯಾಕಿರ್ಲಕ್ಕ ಎಲ್ಲಿ ಹೊಳ್ಳಿ ಕೊಡು, ಎಲ್ಲಿ ಅವ್ರಿಗೆ ಮತ್ತೆ ಕೇಳಕ್ಕೆ ಹೋಗ್ಬೇಕಂತೇಳಿ ಅಂದ್ರೆ ರೀ. ನೋಡಿರಿ, ಇಷ್ಟು ಮ್ಯಾಲೆ ಸ್ವಲ್ಪ ಕಾಯಿ ಚಲೋ ಕಾಣ್ತೈತಿ, ಒಳಗೆ ಪೂರಾ ಹುಳುಕ್ಯದ್ರ ನೋಡ್ರಿ. ಒಟ್ಟು ನೋಡ್ಯಾರ ತಂದಿಲ್ಲ ನಮ್ಮ ಮನೆಯವ್ರು. ಮತ್ತು ಮರುದಿನ ನೋಡ್ರಿ, ಒಬ್ರದ್ದು ಸೀರೆ ಉಡ್ಸೋದಿತ್ತು. ಅವತ್ತು ನಾನು ರೆಡಿಯಾಗಿ ಮತ್ತು ಅವರು ಸೀರೆ ಉಡ್ಸ್ಲಕ್ಕ ಹೋಗ್ಬಂದೇನಿ ರೀ. ಹುಡುಗಿ ಉಟ್ಗೇಣಿ ಅಂತೇಳಿ ಸೀರೆ ಮಾಡಿದ್ರು. ಹೊಂಟಿದೇವೆ ರೀ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.